ದ್ವೇಷ ಭಾಷಣ ಕಾನೂನು ವಿರುದ್ಧ ಈ BJP ಸಂಘ ಪರಿವಾರ ಇದೆ. ದ್ವೇಷ ಭಾಷಣ ಇಲ್ಲದೇನೆ ಇಲ್ಲಿ ರಾಜಕಾರಣವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಏನಾದ್ರೂ BJP ಒಪ್ಕೊಂತ? ಕೊನೆಗೂ ಸತ್ಯವನ್ನ ಒಪ್ಪಿಕೊಂಡ ಈ ಬಿಜೆಪಿಗರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನ. ಕರ್ನಾಟಕ ಶತಮಾನಗಳಿಂದನೂ ಕೂಡ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೆಸರಾಗಿದೆ. ಆದರೆ ಇತ್ತೀಚಿನ ದಶಕದಲ್ಲಿ ರಾಜ್ಯದಾದ್ಯಂತ ಕೇಳಿ ಬರ್ತಾ ಇರೋ ಧರ್ಮ ಮತ್ತು ಜಾತಿಯ ಆಧಾರಿತ ಪ್ರಚೋದನಾಕಾರಿ ಮಾತುಗಳು ಈ ಸೌಹಾರ್ದತೆಯ ಪರಂಪರೆಗೆ ದೊಡ್ಡ ಕಂಟಕವಾಗಿ ಪರಿಣಮಿಸಿದಾವೆ. ಸಮಾಜದಲ್ಲಿ ದ್ವೇಷದ ವಿಷಬೀಜವನ್ನ ಬಿತ್ತುವ ಮೂಲಕ ರಾಜಕೀಯ ಲಾಭವನ್ನ ಪಡೆಯೋ ತಂತ್ರಗಾರಿಕೆಗಳು ಮಿತಿ ಮೀರಿದಾಗ ಅದನ್ನು ನಿಯಂತ್ರಿಸೋದಕ್ಕೆ ಅಷ್ಟೇ ಪ್ರಬಲವಾದ ಕಾನೂನಿನ ಅಗತ್ಯ ಇರುತ್ತೆ ಅನ್ನೋದನ್ನ ಮನಗಂಡ ರಾಜ್ಯ ಸರ್ಕಾರ ಇದೀಗ ಮಹತ್ವದ ಮತ್ತು ಐತಿಹಾಸಿಕ ಹೆಜ್ಜೆಯನ್ನ ಇಟ್ಟಿದೆ. ಗುರುವಾರ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಾಪರಾಧಗಳ ಮಸೂದೆ 2025ಕ್ಕೆ ಅಧಿಕೃತ ಅನುಮೋದನೆಯನ್ನ ನೀಡುವ ಮೂಲಕ ದ್ವೇಷವನ್ನ ಹರಡೋ ಶಕ್ತಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದೆ. ಆದರೆ ಈ ದ್ವೇಷ ಭಾಷಣ ಕಾನೂನಿಗೆ ಬೆಂಬಲವನ್ನ ನೀಡಬೇಕಾಗಿರೋ ಈ ಬಿಜೆಪಿಗರು ಇದರ ವಿರುದ್ಧ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ. ಪರೋಕ್ಷವಾಗಿಯೇ ದ್ವೇಷ ಭಾಷಣ ಇಲ್ಲದೆ ಇಲ್ಲಿ ರಾಜಕೀಯವನ್ನ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಹೌದು, ಬೆಳಗಾವಿಯಲ್ಲಿ ನಡೆಯಲಿರೋ ಚಳಿಗಾಲದ ಅಧಿವೇಶನದಲ್ಲಿ ಮಂಡನೆಯಾಗಲಿರೋ ಈ ಮಸೂದೆ ರಾಜ್ಯದ ಕಾನೂನು ಇತಿಹಾಸದಲ್ಲಿನೇ ಒಂದು ನಿರ್ಣಾಯಕ ತಿರುವು ಅಂತ ಹೇಳಲಾಗ್ತಾ ಇದೆ. ಈ ಮಸೂದೆಯನ್ನ ಜಾರಿಗೆ ತರುವ ಮೂಲಕ ರಾಜ್ಯ ಸರ್ಕಾರ ಬಹುದಿಟ್ಟವಾದ ನಡೆಯ ಕಡೆಗೆ ಮುಖವನ್ನ ಮಾಡಿದೆ. ಹೌದು, ಭಾರತದಲ್ಲಿ ಅದರಲ್ಲಿಯೂ ಕರ್ನಾಟಕದಲ್ಲಿ ಎಗ್ಗಿಲ್ಲದನೆ ಕೋಮುದ್ವೇಷಿ ಭಾಷಣಗಳು ಪ್ರಸಾರ ಆಗ್ತಾ ಇದ್ವು. ಇದನ್ನ ತಡೆಯಬೇಕಾದ ರಾಜಕಾರಣಿಗಳೇ ಬಾಯಿಗೆ ಬಂದ ಹಾಗೆ ಒಂದು ಸಮುದಾಯವನ್ನ ಕೀಳಾಗಿ ಕಾಣೋ ರೀತಿ ಆ ಸಮುದಾಯವನ್ನ ವಿಲನ್ ಮಾಡೋ ನಿಟ್ಟಿನತ್ತ ಕಾರ್ಯೋನ್ಮುಖರಾಗಿದ್ರು. ದೇಶದ ಪ್ರಜೆಗಳೆಲ್ಲ ಒಂದೇ ಅಂತ ಕಾಣಬೇಕಾಗಿದ್ದ ನಮ್ಮ ದೇಶದ ಪ್ರಧಾನಿ Narendra Modi ಅವರೇ ಚುನಾವಣೆಯ ಸಮಯಗಳಲ್ಲಿ ಎಗ್ಗಿಲ್ಲದನೆ ಕೋಮುದ್ವೇಷಿ ಹೇಳಿಕೆಗಳನ್ನ ನೀಡಿದ್ದಾರೆ. 2024ರ ಏಪ್ರಿಲ್ನಲ್ಲಿ ರಾಜಸ್ಥಾನದ ಬನ್ಸ್ವಾರದಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಮುಸ್ಲಿಮರನ್ನ ನುಸುಳುಕೋರರು ಅಂತ ಮೋದಿಯವರು ಕರೆದಿದ್ರು. ಮುಸ್ಲಿಮರು ಹೆಚ್ಚು ಮಕ್ಕಳನ್ನ ಹೆರ್ತಾರೆ, Congress ಅಧಿಕಾರಕ್ಕೆ ಬಂದ್ರೆ ಹಿಂದೂಗಳ ತಾಳಿ ಆಸ್ತಿಯನ್ನ ಮುಸ್ಲಿಮರಿಗೆ ನೀಡುತ್ತೆ ಅಂತ ಹೇಳಿದ್ರು. ಇನ್ನು 2024ರ ಮೇ 14ರಂದು ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ಮತ್ತು ಇತರ ರ್ಯಾಲಿಗಳಲ್ಲಿ ಓಟ್ ಜಿಹಾದ್ ಅನ್ನೋ ಹೇಳಿಕೆಯನ್ನ ಪ್ರಧಾನಿ ಮೋದಿ ಅವರು ನೀಡಿದ್ರು. Congress ಮುಸ್ಲಿಮರ ಹಕ್ಕುಗಳನ್ನ ಮಾತ್ರ ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ದ ನಮ್ಮ ಮೋದಿ ಅವರು ಮುಸ್ಲಿಮರು ದೇಶಕ್ಕೆ ಬೆದರಿಕೆ ಅನ್ನುವಂತೆ ಬಿಂಬಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು. APCR ಮತ್ತು ಕ್ವಿಲ್ ಫೌಂಡೇಶನ್ ವರದಿಯ ಪ್ರಕಾರ 2024ರ ಜೂನ್ನಿಂದ 2025ರ ಜೂನ್ವರೆಗೆ ಬರೋಬ್ಬರಿ 947 ಕೋಮು ದ್ವೇಷ ಸಂಬಂಧಿತ ಘಟನೆಗಳು ನಡೆದಿದ್ದಾವೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
602 ಅಪರಾಧಗಳು, 345 ಕೋಮುದ್ವೇಷ ಭಾಷಣಗಳು, ಈ ಪೈಕಿ 178 ಪ್ರಕರಣಗಳು BJP ಗೆ ಸಂಬಂಧಿಸಿದಾಗಿದ್ದಾವೆ. BJP ಆಡಳಿತ ಇರೋ ರಾಜ್ಯಗಳಲ್ಲೇ ಅಧಿಕವಾಗಿ ಕೋಮುದ್ವೇಷ ಭಾಷಣಗಳನ್ನ ಮಾಡಲಾಗಿದೆ. ಇದರಲ್ಲಿ ಪ್ರಧಾನಿ Narendra Modi ಅವರ ಕೊಡುಗೆ ತುಂಬಾನೇ ಅಗಾಧ ಆಗಿದೆ. ಹ್ಯೂಮನ್ ರೈಟ್ಸ್ ವಾಚ್ ಸಂಸ್ಥೆಯ ವರದಿ ಪ್ರಕಾರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿ Narendra Modi ಅವರು ಮಾಡಿದ 175 ಭಾಷಣಗಳಲ್ಲಿ ಕನಿಷ್ಠ 110 ಮುಸ್ಲಿಂ ವಿರೋಧಿ ಭಾಷಣಗಳಿದ್ದಾವೆ. ಈ BJP ಯ ಜೀವಾಳ ಅಂದ್ರೇನೆ ಕೋಮುದ್ವೇಷ, ಕೋಮುದ್ವೇಷ ಅಂದ್ರೇನೆ ಈ BJP. ಇದು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇರೋದಲ್ಲ. ಪ್ರಧಾನಿ ಮೋದಿಯವರು ಆದಿಯಾಗಿ BJP ಯ ಎಲ್ಲ ನಾಯಕರ ಬಾಯಲ್ಲಿ ಉದುರೋ ಅಣಿಮುತ್ತುಗಳು ಕೋಮುದ್ವೇಷ ಪ್ರಚೋದನಕಾರಿಯಾಗಿಯೇ ಇರ್ತವೆ. ನೀವು ಕರ್ನಾಟಕ BJP ನಾಯಕರನ್ನೇ ನೋಡಿ. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಸುದೀರ್ಘ ರಾಜಕೀಯ ಜೀವನದುದ್ದಕ್ಕೂ ಕೋಮುದ್ವೇಷ ಹರಡೋ ಭಾಷಣಗಳನ್ನು ಮಾಡಿಕೊಂಡು, ಹಿಂದುತ್ವ ಹೆಸರೇಳ್ಕೊಂಡು, ಮುಸ್ಲಿಮರ ಮೇಲೆ ಹರಿಹಾಯ್ದುಕೊಂಡು ಹಿಂದೂ ಯುವಕರನ್ನ ಎತ್ತಿಕಟ್ಟೋ ಕೆಲಸವನ್ನ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಕಳೆದ 2 ವರ್ಷಗಳಲ್ಲಿ 41 ಕೋಮು ಗಲಭೆ ಪ್ರಕರಣಗಳು ದಾಖಲಾಗಿದ್ದಾವೆ. ಈ ಪೈಕಿ 2023ರಲ್ಲಿ 3, ಹಾಗೆಯೇ 2024ರಲ್ಲಿ 38 ಪ್ರಕರಣಗಳು ದಾಖಲಾಗಿದ್ದಾವೆ. 2025ರಲ್ಲಿ ಮದ್ದೂರಿನಲ್ಲಿ ಮತೀಯ ಸಂಘರ್ಷ ನಡೆದಿತ್ತು. ಕೆಲವು ದಿನಗಳ ಹಿಂದೆ ಹನುಮ ಜಯಂತಿಯ ಮೆರವಣಿಗೆ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿತ್ತು. ಹಿಂದುತ್ವ ಹೆಸರು ಹೇಳ್ಕೊಂಡು ಮುಸ್ಲಿಮರ ವಿರುದ್ಧ ಪ್ರಚೋದನಾಕಾರಿ ಹೇಳಿಕೆ ನೀಡ್ತಾನೆ ಕೆಲವು BJP ನಾಯಕರು ರಾಜಕೀಯವಾಗಿ ಮುನ್ನೆಲೆಗೆ ಬಂದಿದ್ದಾರೆ. ದುಷ್ಟ ಶಕ್ತಿಗಳು ತಮ್ಮ ರಾಜಕೀಯ ಲಾಭಕ್ಕಾಗಿ ಈ ಬಾಂಧವ್ಯವನ್ನ ಕೊನೆಗಾಣಿಸೋದಕ್ಕೆ, ಹಾಳು ಮಾಡೋದಕ್ಕೆ ಯತ್ನಿಸ್ತಾ ಇರೋರ ಕೈಯನ್ನ ಕಟ್ಟಿ ಹಾಕೋದಕ್ಕೆ ರಾಜ್ಯ ಸರ್ಕಾರ ತೆಗೆದುಕೊಂಡಿರೋ ಈ ನಿಲುವು ನಿಜಕ್ಕೂ ಕೂಡ ಸರಿಯಾಗಿದೆ. ಈ ನಿಲುವಿಗೆ ವಿರುದ್ಧವಾಗಿ BJP ನಾಯಕರು ಇದೀಗ ಸೆಟೆದು ನಿಂತಿದ್ದಾರೆ. ಈ ಕಾಯ್ದೆಯನ್ನ ವಿರೋಧಿಸಿರೋ ಶ್ರೀರಾಮ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ದ್ವೇಷ ಭಾಷಣ ನಿಯಂತ್ರಣಕ್ಕೆ ಹೊಸ ಕಾನೂನು ತರೋ ಸರ್ಕಾರದ ಚಿಂತನೆ ತನ್ನನ್ನೇ ಗುರಿಯಾಗಿಸ್ಕೊಂಡಿದೆ ಅಂತ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರೆ, BJP ಯ ನಾಯಕ ಸಿಟಿ ರವಿ ದ್ವೇಷ ಭಾಷಣ ನಿಯಂತ್ರಣ ಮಸೂದೆ ಜಾರಿಗೆ ತರೋ Congress ಸರ್ಕಾರದ ನಡೆಗೆ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಶಿವಸೇನಾ ರಾಜ್ಯ ಘಟಕದ ಅಧ್ಯಕ್ಷ ಆಂದೋಲದ ಸಿದ್ಧಲಿಂಗ ಸ್ವಾಮೀಜಿಯವರು ಸತ್ಯ ಹೇಳೋದು ದ್ವೇಷ ಭಾಷಣ ಹೇಗಾಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಬಹುತ್ವವನ್ನ ಸಾರೋ ರಾಷ್ಟ್ರ ಅಂದ್ರೆ ಅದು ನಮ್ಮ ಭಾರತ. ಇಲ್ಲಿ ಎಲ್ಲ ಧರ್ಮದವರು ಕೂಡ ಬದುಕ್ತಾ ಇದ್ದಾರೆ, ಇಲ್ಲಿ ನೆಲೆಸಿದ್ದಾರೆ. ಎಲ್ಲ ಧರ್ಮೀಯರು ಒಂದಾಗಿ ಈ ದೇಶವನ್ನ ಕಟ್ಟಿದ್ದಾರೆ. ಅದಕ್ಕಾಗಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿ ಗೆದ್ದಿದ್ದಾರೆ. ಆದರೆ ಈಗ ಭಾರತದ ಪರಿಸ್ಥಿತಿ ಕೋಮು ಧ್ರುವೀಕರಣಕ್ಕೆ ತುತ್ತಾಗಿದೆ. ಕುವೆಂಪು ಅವರ ಆಶಯದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕಾಗಿದ್ದ ಈ ಭಾರತ ಕೆಲವು ಕೆಡುಕು ರಾಜಕಾರಣಿಗಳ ದುರಾಸೆಗಳಿಗಾಗಿ ಬಲಿಯಾಗ್ತಾ ಇದೆ. ಕೆಲವರು ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಧರ್ಮ ಸಮುದಾಯಗಳ ನಡುವೆ ಬೆಂಕಿಯ ಕಿಡಿಯನ್ನ ಹಚ್ಚಿ ಮತ ಬೇಳೆಯನ್ನ ಬೇಯಿಸ್ಕೋತಾ ಇದ್ದಾರೆ. ಈ ಬೆಂಕಿ ಕಿಡಿಯನ್ನ ಆರಿಸೋದಕ್ಕೆ ರಾಜ್ಯ ಸರ್ಕಾರ ಇಟ್ಟಿರೋ ಹೆಜ್ಜೆ ಆಶಾದಾಯಕ ಆಗಿದೆ. ಈ ಮಸೂದೆಯನ್ನ ವಿರೋಧಿಸುವ ಮೂಲಕ ಪರೋಕ್ಷವಾಗಿ ತಾವೇ ದ್ವೇಷ ಭಾಷಣಕಾರರು ಅನ್ನೋದನ್ನ ಈ BJP ಗರು ಹೇಳ್ಕೊಳ್ತಾ ಇದ್ದಾರೆ. ಜೊತೆಗೆ ದ್ವೇಷ ಭಾಷಣ ಇಲ್ಲದೆ ಈ ರಾಜ್ಯದಲ್ಲಿ ಅವರು ರಾಜಕಾರಣವನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಜನರಿಗೆ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಮೌಢ್ಯ ನಿಷೇಧ ಕಾಯ್ದೆಯನ್ನ ತರೋದಕ್ಕೆ ಹೊರಟಿದ್ರು. ಆಗ್ಲೂ ಕೂಡ ಈ BJP ಗರು ವಿರೋಧ ಮಾಡಿದ್ರು. ಈಗ ದ್ವೇಷ ಭಾಷಣ ತಡೆ ಕಾನೂನು ಬೇಡ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶಾಂತಿ ಕದಡೋ ಮೌಢ್ಯವನ್ನ ಬಿತ್ತಿ ಜನರ ಬದುಕನ್ನ ಹಾಳುಗೆಡುವುದಕ್ಕೆ ಯಾವುದೇ ನಿರ್ಬಂಧ ಹೇರಬಾರ್ದು ಅನ್ನೋದು ಈ BJP ಗರ ನಿಲುವು ಅನ್ನೋದು ಸ್ಪಷ್ಟ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.